Hi, hello, welcome back to Ammu Crazy Thoughts YouTube channel. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಾನು ಈ ದಿನ ಒಂದು ಬ್ಲೌಸ್ ಪೀಸನ್ನು ಬಳಸ್ಕೊಂಡು ವರಮಹಾಲಕ್ಷ್ಮಿ ದೇವಿಗೆ ಅಲಂಕಾರ ಮಾಡುವಂತಹ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೊದಲಿಗೆ ಒಂದು ಬ್ಲೌಸ್ ಪೀಸನ್ನು ತಗೊಂಡಿದ್ದೇನೆ, ನೋಡ್ಬೋದು. ನಾನಿಲ್ಲಿ ಗ್ರೀನ್ ಕಲರನ್ನು ತಗೊಂಡಿದ್ದೇನೆ. ಈ ಬ್ಲೌಸ್ ಪೀಸನ್ನು ನೋಡ್ಬೋದು, ಈ ರೀತಿ ಸ್ಟಿಚ್ ಮಾಡಿರುವಂಥದ್ದು ಮೇಲ್ ಬರಬೇಕು. ಆ ರೀತಿಯಾಗಿ ಬ್ಲೌಸ್ ಪೀಸನ್ನು ಈ ರೀತಿಯಾಗಿ ಹಾಕಿಕೊಳ್ಬೇಕಾಗುತ್ತೆ. ನಂತರ ಈ ರೀತಿ 4 ಬೆರಳಿನ ಸಹಾಯದಿಂದ ನೆರಿಗೆನ ಹಾಕಿಕೊಳ್ಬೇಕಾಗುತ್ತೆ. ಈ ರೀತಿ ನೋಡ್ಬೋದು, ನಾನಿಲ್ಲಿ ತೋರಿಸ್ತಾ ಇದ್ದೇನೆ. 4 ಬೆರಳಿನ ಅಗಲದಷ್ಟು ನೆರಿಗೆನ ಈ ರೀತಿಯಾಗಿ ನಾವು ಹಾಕಿಕೊಳ್ಬೇಕಾಗುತ್ತೆ. ನಿಧಾನವಾಗಿ ಇದನ್ನ ಈ ರೀತಿಯಾಗಿ ಎರಡೂ ಕಡೆ ಮಡಚ್ತಾ ಒಂದೇ ಸೈಜ್ಗೆ ನೆರಿಗೆ ಬರೋ ಥರ ಈ ರೀತಿಯಾಗಿ ನಾವು ಹಾಕಿಕೊಳ್ಬೇಕಾಗುತ್ತೆ. ನಾನಿಲ್ಲಿ ಗ್ರೀನ್ ಕಲರ್ ತಗೊಂಡಿದ್ದೇನೆ, ಯಾವ ಕಲರ್ ಬೇಕಾದರೂ ತಗೊಳ್ಬೋದು. ಬ್ಲ್ಯಾಕ್ ಕಲರ್ ಬಿಟ್ಟು ಯಾವ ಕಲರ್ ಬೇಕಾದರೂ ನೀವು ಬ್ಲೌಸ್ ಪೀಸನ್ನು ಬಳಸ್ಬೋದು. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಮಡಚ್ಕೊಳ್ತಾ ಸೇಮ್ ಸೈಜಿಗೆನೆ ನೆರಿಗೆನ ಹಾಕಿಕೊಳ್ಬೇಕಾಗುತ್ತೆ. ಮಾಮೂಲಿಯಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೆಲವರು ಸೀರೆನ ಇಡ್ತಾರೆ, ಕೆಲವರು ಈ ರೀತಿ ಬ್ಲೌಸ್ ಪೀಸನ್ನ ಇಡ್ತಾರೆ. ಬ್ಲೌಸ್ ಪೀಸನ್ನೇ ಬಳಸಿ ಸೀರೆನ ಬಳಸ್ದೇನೆ ಬ್ಲೌಸ್ ಪೀಸಲ್ಲೇನೆ ವರಮಹಾಲಕ್ಷ್ಮಿ ದೇವಿಗೆ ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಬೋದು. ನೋಡ್ಬೋದು, ಈ ರೀತಿಯಾಗಿ ಎಲ್ಲವನ್ನ ನೆರಿಗೆ ಮಾಡ್ಕೊಂಡಿದ್ದಾಯ್ತು. ಈಗ ನಾನಿಲ್ಲಿ ಒಂದು ಕಡೆ ಈ ರೀತಿ ಬಟ್ಟೆ ಕ್ಲಿಪ್ಪನ್ನ ಹಾಕಿಕೊಳ್ತಾ ಇದ್ದೇನೆ. ಈಗ ಇದನ್ನ ಈ ರೀತಿಯಾಗಿ ಅರ್ಧಕ್ಕೆ ಮಡಚಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಮಡಚಿ ಇಲ್ಲಿ ಕ್ಲಿಪ್ ಹಾಕಿರುವ ಕಡೆನೆ ನಾನಿಲ್ಲಿ ಒಂದು ಪಿನ್ನಲ್ಲಿ ಪಿನ್ ಮಾಡ್ಕೊಳ್ತಾ ಇದ್ದೇನೆ, ಬಟ್ಟೆ ಪಿನ್ನಲ್ಲೇನೆ. ನೋಡಿ, ಈ ರೀತಿಯಾಗಿ ಪಿನ್ನಲ್ಲಿ ಇದನ್ನ ಲಾಕ್ ಮಾಡ್ಕೊಳ್ತೇನೆ. ಈಗ ಕಲಶ ಇಕ್ಲಿಕ್ಕೆ ನಾನಿಲ್ಲಿ ಈ ರೀತಿಯಾದಂತಹ ಮಣೆನ ಇಟ್ಟು ಅದರ ಮೇಲೆ ಈ ರೀತಿಯಾಗಿ ಒಂದು ಬಟ್ಟೆನ ಹಾಕಿದ್ದೇನೆ. ಹಾಗೆಯೇ ನಾನಿಲ್ಲಿ ಚೊಂಬಲ್ಲಿ ಅಕ್ಕಿನ ಹಾಕ್ಕೊಂಡಿದ್ದೇನೆ. ಕಲಶಕ್ಕೆ ಕೆಲವರು ಅಕ್ಕಿ ಅಥವಾ ಗೋಧಿ ಅಥವಾ ನೀರು ಹಾಕಿ ಇಡ್ತಾರೆ. ನಾನಿಲ್ಲಿ ತೋರಿಸ್ಲಿಕ್ಕೆ ಈಸಿಯಾಗಿರುತ್ತೆ ಅಂತ ಅಕ್ಕಿನ ಬಳಸಿ ತೋರಿಸ್ತಾ ಇದ್ದೇನೆ. ಈಗ ನಾವು ಮಡಚಿರುವಂತಹ ಬ್ಲೌಸ್ ಪೀಸನ್ನ ಈ ರೀತಿ ಚೊಂಬಿಗೆ ನೋಡ್ಬೋದು, ನಾನು ತೋರಿಸ್ತಾ ಇರುವ ರೀತಿಯಲ್ಲಿ ಇಡಬೇಕಾಗುತ್ತೆ.
ನಂತರ ಆ ಕಡೆ ಒಂದು ಬಟ್ಟೆ ಕ್ಲಿಪ್ಪನ್ನು ಹಾಕಿ ನೆರಿಗೆನ ಈ ರೀತಿಯಾಗಿ ಜೋಡಿಸ್ಕೊಳ್ಬೇಕಾಗುತ್ತೆ. ಎಲ್ಲವನ್ನ ಈ ರೀತಿಯಾಗಿ ನೀಟಾಗಿ ಜೋಡಿಸ್ಕೊಂಡ ನಂತರ ನೋಡ್ಬೋದು, ಈ ರೀತಿಯಾಗಿ ಅಗಲವಾಗಿ ನೆರಿಗೆನ ಹಾಕಿ ಸೆಟ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದಕ್ಕೆ ನಾನಿಲ್ಲಿ ಒಡವೆನ ಹಾಕಿಕೊಳ್ತಾ ಇದ್ದೇನೆ. ದೇವ್ರಿಗೆ ಅಂತಲೇ ಇಟ್ಟಿರುವಂತಹ ಒಡವೆನ ನಾನಿಲ್ಲಿ ಹಾಕಿಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಒಡವೆನ ಹಾಕಿ ನಂತರ ಇದಕ್ಕೆ ಮುಖವಾಡನ ಇಡ್ತಾ ಇದ್ದೇನೆ. ನಾನಿಲ್ಲಿ ಹೂವು ಇಲ್ಲದೆ ಇರೋ ಕಾರಣ ಹೂವನ್ನ ಹಾಕಿಕೊಳ್ತಾ ಇಲ್ಲ. ನೋಡ್ಬೋದು, ವರಮಹಾಲಕ್ಷ್ಮಿ ದೇವಿಯ ಕಲಶ ರೆಡಿ ಆಯಿತು. ತುಂಬಾನೇ ಸಿಂಪಲ್ ಆಗಿ ಬ್ಲೌಸ್ ಪೀಸಿಂದ ವರಮಹಾಲಕ್ಷ್ಮಿಯ ಅಲಂಕಾರ ಮಾಡಿದ್ದೇನೆ. ಹೂವು ಇದ್ದಲ್ಲಿ ಹೂವಿಂದನೂ ಅಲಂಕಾರ ಮಾಡ್ಕೊಳ್ಬೋದು. ನೋಡಿದ್ರಲ್ಲ, ತುಂಬಾನೇ ಸಿಂಪಲ್ ಆಗಿ ಬ್ಲೌಸ್ ಪೀಸಿಂದ ವರಮಹಾಲಕ್ಷ್ಮಿಯ ಅಲಂಕಾರ ಮಾಡುವ ವಿಧಾನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.